ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ ಮೂರನೇ ಬಾರಿ ರಚನೆ ಆಗ್ತಿರುವಾಗ ಅತ್ಯಂತ ಹೆಚ್ಚು ಚರ್ಚೆಯಾಗಿದ್ದು ಸ್ಪೀಕರ್ ಹುದ್ದೆ ಬಗ್ಗೆ. ಸರ್ಕಾರ ರಚಿಸೋಕೆ ಬೆಂಬಲ ನೀಡಬೇಕಾದ್ರೆ ಟಿಡಿಪಿ ಮತ್ತು ಜೆಡಿಯು ಸ್ಪೀಕರ್ ಹುದ್ದೆಯನ್ನ ನಮಗೆ ಬಿಟ್ಟು ಕೊಡಬೇಕೆಂಬ ಬೇಡಿಕೆಯನ್ನ ಇಟ್ಟಿವೆ ಅನ್ನೋ ವರದಿಗಳಿದ್ವು. ಇದು ಹೌದು ಅಂತಾದ್ರೆ ಉಪಪ್ರಧಾನಿಯ ಸ್ಥಾನ, ಕ್ಯಾಬಿನೆಟ್ ಸಚಿವ ಸ್ಥಾನ, ಪ್ರಮುಖ ಖಾತೆಗಳು, ರಾಜ್ಯ ಮಂತ್ರಿ ಸ್ಥಾನ ಇವೆಲ್ಲವನ್ನೂ ಪಕ್ಕಕ್ಕಿಟ್ಟು ಸಾಂವಿಧಾನಿಕ ಹುದ್ದೆಯಾದ ಸ್ಪೀಕರ್ ಸ್ಥಾನ ಕೇಳೋಕೆ ಕಾರಣ ಏನಿರಬಹುದು? ಅಲ್ಲೇ ಇರೋದು ಮುಖ್ಯ ವಿಚಾರ. ಈಗ ರಚನೆಯಾಗಿರೋದು ಮೈತ್ರಿ ಸರ್ಕಾರ. ಈ ಹಿಂದಿನ ಎರಡೂ ಮೈತ್ರಿ ಸರ್ಕಾರಗಳೇ ಆಗಿದ್ರು ಅವು ಬರೀ ಹೆಸರಿಗೆ ಮಾತ್ರ ಎನ್ಡಿಎ ಮೈತ್ರಿ ಸರ್ಕಾರ. ಆ ಎರಡೂ ಅವಧಿಯಲ್ಲಿ bjp ಬಳಿನೇ ಬಹುಮತಕ್ಕಿಂತ ಹೆಚ್ಚೇ ಸ್ಥಾನಗಳಿದ್ವು. ಹಾಗಾಗಿ ಅಲ್ಲಿ ಮೈತ್ರಿ ಪಕ್ಷಗಳಿಗೆ ಯಾವುದೇ ಪ್ರಾಮುಖ್ಯತೆ ಇರಲಿಲ್ಲ. ಆದ್ರೆ ಈ ಸರ್ಕಾರ ಹಾಗಲ್ಲ. ಇಲ್ಲಿ bjp ಬಳಿ ಏಕಾಂಗಿಯಾಗಿ ಬಹುಮತವಿಲ್ಲ. ಹಾಗಾಗಿ ಮೈತ್ರಿ ಪಕ್ಷಗಳು ಆಡಿದ್ದೇ ಆಟ. ಅಂತಹ ಪರಿಸ್ಥಿತಿಯಲ್ಲಿ ಸ್ಪೀಕರ್ ಹುದ್ದೆ ಬಹಳ ಮುಖ್ಯ. bjp ತನ್ನದೇ ಬಲದಲ್ಲಿ ಇನ್ನೂರ ಎಪ್ಪತ್ತೆರಡರ ಮ್ಯಾಜಿಕ್ ನಂಬರ್ ದಾಟಬೇಕಿದ್ರೆ ಅದು ತನ್ನ ಮಿತ್ರ ಪಕ್ಷಗಳನ್ನ ಒಡೆದು ಹಾಕಿ ಅಲ್ಲಿಂದ ಸಂಸದರನ್ನ ಸೆಳಿಬೇಕು. ಕಳೆದೊಂದು ದಶಕದ ಮೋದಿ ಶಾ ನೇತೃತ್ವದ bjp ಯ ರಾಜಕೀಯ ನೋಡಿದವರಿಗೆ ಅವರೆಷ್ಟು ಪಕ್ಷಗಳನ್ನ ಹೀಗೆ ಒಡೆದು ಹಾಕಿದ್ದಾರೆ ಅನ್ನೋದು ಬಹಳ ಚೆನ್ನಾಗೇ ಗೊತ್ತಿದೆ. ಈ ಬಾರಿ bjp ಹೀಗೆ ಮಾಡದಂತೆ ತಡಿಬೇಕಿದ್ರೆ ಸ್ಪೀಕರ್ ಹುದ್ದೆ ಅತ್ಯಗತ್ಯ. ಸಂಸದರಿಂದ ರಾಜೀನಾಮೆ ಕೊಡಿಸಿದ್ರೆ ಆಗ ಸ್ಪೀಕರ್ ತೆಗೆದುಕೊಳ್ಳುವ ನಿರ್ಧಾರ ಅತ್ಯಂತ ನಿರ್ಣಾಯಕವಾಗುತ್ತೆ. ಒಬ್ಬ ಲೋಕಸಭಾ ಸದಸ್ಯ ಪಕ್ಷಾಂತರ ಮಾಡಿದ್ರೆ ಆ ಸದಸ್ಯನನ್ನ ಅನರ್ಹಗೊಳಿಸಬೇಕೇ ಬೇಡವೇ ಅನ್ನೋ ನಿರ್ಧಾರ ಸ್ಪೀಕರ್ ಅವರದ್ದು. ಇದೇ ಈಗ ಮೈತ್ರಿ ಸರ್ಕಾರದಲ್ಲಿ ಅತಿ ಮುಖ್ಯ ಅಧಿಕಾರ. ಹೀಗಿರುವಾಗ ಟಿಡಿಪಿ ಮತ್ತು ಜೆಡಿಯುವಿನಂತಹ ಪಕ್ಷಗಳು ತಮ್ಮ ಸಂಸದರು ಪಕ್ಷಾಂತರಗೊಳ್ಳೋದ್ರಿಂದ ತಡೆಯೋಕೆ ಸ್ಪೀಕರ್ ಹುದ್ದೆಯನ್ನ ತಮ್ಮ ಬಳಿ ಇಟ್ಕೊಳ್ಳೋಕೆ ಬಯಸಿರಬಹುದು. ಇನ್ನು ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ಪೀಕರ್ ಹುದ್ದೆಗೆ ಬಹಳ ಗೌರವ ಇದೆ ಮತ್ತು ಕೆಲವು ಬಹುಮುಖ್ಯ ಅಧಿಕಾರಗಳೂ ಇದೆ. ಭಾರತದ ಸಂವಿಧಾನದ ಪ್ರಕಾರ ಲೋಕಸಭೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿವೆ. ಸಾರ್ವತ್ರಿಕ ಚುನಾವಣೆಯ ನಂತರ ಚುನಾಯಿತರಾದ ಎಲ್ಲಾ ಸಂಸದರು ಒಟ್ಟು ಸೇರಿ ಸ್ಪೀಕರ್ ಅನ್ನ ಚುನಾಯಿಸಬೇಕಾಗಿದೆ. ಸ್ಪೀಕರ್ ಹುದ್ದೆಯ ಚುನಾವಣೆ ಬಹಳ ಸರಳ ರೀತಿಯಲ್ಲಿ ಆಗತ್ತೆ. ಎಲ್ಲ ಸಂಸದರು ತಮ್ಮ ಮತವನ್ನ ಚಲಾಯಿಸ್ತಾರೆ ಮತ್ತು ಸರಳ ಬಹುಮತದಿಂದ ಸ್ಪೀಕರ್ ಅವರನ್ನ ಚುನಾಯಿಸ್ತಾರೆ. ಲೋಕಸಭೆಯ ಅಧ್ಯಕ್ಷರಾಗೋಕೆ ಯಾವುದೇ ವಿಶೇಷ ಅರ್ಹತೆಯ ಅಗತ್ಯವಿಲ್ಲ. ಲೋಕಸಭೆಯ ಚುನಾಯಿತ ಸಂಸದರಾಗಿದ್ರೆ ಸಾಕು. ಆದ್ರೆ ಅಧ್ಯಕ್ಷರು ಅಥವಾ ಸ್ಪೀಕರ್ ಬೇರೆ ಸದಸ್ಯರ ಹಾಗಲ್ಲ, ಅವರಿಗೆ ಕೆಲವು ವಿಶೇಷ ಅಧಿಕಾರಗಳಿರುತ್ತೆ. ಸ್ಪೀಕರ್ ಹುದ್ದೆಗೆ ಆಯ್ಕೆಯಾದ ಕೂಡಲೇ ಆ ಸಂಸದ ತಮ್ಮ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತಾರೆ. ಯಾಕಂದ್ರೆ ಸ್ಪೀಕರ್ ಹುದ್ದೆಯಲ್ಲಿರೋರು ಪಕ್ಷದ ಸದಸ್ಯನ ಹಾಗೆ ವರ್ತಿಸುವಂತಿಲ್ಲ. ಸ್ಪೀಕರ್ ಅಂದ್ರೆ ಸಂಸತ್ತಿನ ಎಲ್ಲ ಸದಸ್ಯರ ಯಜಮಾನರಿದ್ದಂತೆ. ಪ್ರತಿಯೊಬ್ಬ ಸದಸ್ಯನನ್ನು ಸಮಾನವಾಗಿ ಕಾಣುವುದು ಸ್ಪೀಕರ್ ಹೊಣೆಗಾರಿಕೆ. ಅವರು ಪಕ್ಷದ ಮೇರೆಯನ್ನ ಮೀರಿದ ಅತ್ಯುನ್ನತ ಸಾಂವಿಧಾನಿಕ ಹುದ್ದೆಯಲ್ಲಿರೋರು. ಶಿಷ್ಟಾಚಾರದ ಪ್ರಕಾರ ರಾಷ್ಟ್ರಪತಿ ಬಳಿಕ ಬರೋರು ಸ್ಪೀಕರ್, ಆಮೇಲೆ ಪ್ರಧಾನಿ ಬರ್ತಾರೆ. ಅಷ್ಟು ಮಹತ್ವ ಇದೆ ಆ ಸ್ಥಾನಕ್ಕೆ. ಸ್ಪೀಕರ್ ಸಂಸತ್ತಿನ ಮುಖ್ಯಸ್ಥರು. ಒಂದ್ ರೀತಿಯಲ್ಲಿ ಅವರು ಸಂಸತ್ತಿನ ಅಂಪೈರ್ ಇದ್ದಂತೆ. ಸಂಸತ್ತಿನ ನಿಯಮಗಳ ಮತ್ತು ಕಾರ್ಯವಿಧಾನಗಳ ಪಾಲನೆ ಆಗ್ತಿದೆ ಅನ್ನೋದನ್ನ ಖಚಿತಪಡಿಸುವುದು ಸ್ಪೀಕರ್ ಜವಾಬ್ದಾರಿಯಾಗಿದೆ. ಜಗತ್ತಿನಲ್ಲಿ ಯಾವ ವಿಷಯ ಚರ್ಚೆಯಾಗಬೇಕು, ಯಾವ ಪ್ರಶ್ನೆಗಳನ್ನ ಎತ್ತಬೇಕು ಅನ್ನೋದನ್ನ ಸ್ಪೀಕರ್ ನಿರ್ಧಾರ ಮಾಡ್ತಾರೆ. ಈ ಕಾರಣದಿಂದಾಗಿನೇ ವಿರೋಧ ಪಕ್ಷಕ್ಕೆ ತಮ್ಮ ಪ್ರಶ್ನೆಗಳನ್ನ ಎತ್ತೋಕೆ ಅವಕಾಶ ಸಿಗಬೇಕಿದ್ರೆ ಸ್ಪೀಕರ್ ನಿಷ್ಪಕ್ಷಪಾತವಾಗಿರ್ಬೇಕು. ಯಾವುದೇ ಸದಸ್ಯರು ಮಾತನಾಡುವಾಗ ಲೋಕಸಭೆಗೆ ಉಚಿತವಲ್ಲದಂತಹ ಭಾಷೆಯನ್ನ ಉಪಯೋಗ ಮಾಡಿದ್ರೆ ಆ ಭಾಷಣವನ್ನ ಲೋಕಸಭೆಯ ಕಡತಗಳಿಂದ ಅಥವಾ ದಾಖಲೆಗಳನ್ನ ತೆಗೆದುಹಾಕುವ ಅಥವಾ ಹೊರಗಿಡುವ ಅಧಿಕಾರ ಸ್ಪೀಕರ್ ಅವರಿಗೆ ಇರುತ್ತೆ. ಹೀಗಿರುವಾಗ ವಿರೋಧ ಪಕ್ಷ ಸರ್ಕಾರದ ವಿರುದ್ಧ ಎತ್ತುವಂತ ವಿಚಾರಗಳು ಲೋಕಸಭೆಯ ದಾಖಲೆಗಳಲ್ಲಿ ಇರಬೇಕಾದ್ರೆ ಸ್ಪೀಕರ್ ನಿಷ್ಪಕ್ಷಪಾತವಾಗಿರಬೇಕು. ನಾವು ಕಳೆದ ಲೋಕಸಭೆಯಲ್ಲಿ ಕೆಲವರ ಮಾತುಗಳನ್ನ ಲೋಕಸಭಾ ದಾಖಲೆಗಳಿಂದ ತೆಗೆದುಹಾಕಿರುವುದನ್ನ ನೋಡಿದ್ದೀವಿ. ಮಣಿಪುರದ ಕುರಿತಾಗಿ ರಾಹುಲ್ ಗಾಂಧಿಯ ಭಾಷಣದ ಹಲವಾರು ಭಾಗಗಳನ್ನ ತೆಗೆದುಹಾಕಲಾಗಿತ್ತು. ಇನ್ನು ಲೋಕಸಭೆಯಲ್ಲಿ ಪಾಸಾಗಬೇಕಾಗಿರುವ ಎಲ್ಲ ಮಸೂದೆಗಳನ್ನ ಮತಕ್ಕೆ ಇಡುವ ಜವಾಬ್ದಾರಿ ಕೂಡ ಸ್ಪೀಕರ್ ಅವರದ್ದು. ಯಾವ ಮಸೂದೆಯ ಮೇಲೆ ಎಷ್ಟು ಚರ್ಚೆ ಆಗಬೇಕು ಮತ್ತು ಯಾವ ಮಸೂದೆಯನ್ನ ಧ್ವನಿಮತದಿಂದ ಪಾಸು ಮಾಡಿದ್ರೆ ಸಾಕು ಅನ್ನೋ ನಿರ್ಧಾರ ಸ್ಪೀಕರ್ ಅವರಿಗೆ ಬಿಟ್ಟಿದ್ದು. ಕಳೆದ ಲೋಕಸಭೆಯಲ್ಲಿ ಸ್ಪೀಕರ್ ಸಂಪೂರ್ಣವಾಗಿ ಮೋದಿ ಸರ್ಕಾರದ ಅಣತಿಯಂತೆಯೇ ಕೆಲಸ ಮಾಡಿದ್ರು ಅನ್ನೋ ವ್ಯಾಪಕ ಆರೋಪ ಕೇಳುವಂತು. ಮಸೂದೆಗಳನ್ನ ಪಾಸ್ ಮಾಡುವಾಗ, ಚರ್ಚೆಗೆ ಅವಕಾಶ ಕೊಡುವಾಗ, ಸದಸ್ಯರು ಸದನದ ಘನತೆಗೆ ಕುಂದುಂಟು ಮಾಡುವ ವರ್ತನೆ ತೋರಿಸಿದಾಗ ಅಥವಾ ಅಂತಹ ಮಾತಾಡಿದಾಗ, ವಿಪಕ್ಷ ಸದಸ್ಯರ ವಿರುದ್ಧ ಕ್ರಮ ಕೈಗೊಳ್ಳುವಾಗ, ಪ್ರಕರಣಗಳ ತನಿಖೆ ಮಾಡುವಾಗ ಕಳೆದ ಲೋಕಸಭೆಯ ಸ್ಪೀಕರ್ ಸಂಪೂರ್ಣವಾಗಿ ಸರ್ಕಾರದ ಪ್ರತಿನಿಧಿ ಹಾಗೆ ಕೆಲಸ ಮಾಡಿದ್ರು ಅನ್ನೋ ಆರೋಪ ಹಲವಾರು ಬಾರಿ ವ್ಯಕ್ತವಾಗಿತ್ತು. ಈಗ bjpಗೆ ಬಹುಮತವಿಲ್ಲ. ಹಾಗಾಗಿ ಪಕ್ಷದ ಸಂಸದರು ತಮ್ಮ ಅಂಕಿಯಲ್ಲಿರಬೇಕು ಅನ್ನೋ ದೃಷ್ಟಿಯಲ್ಲಿ ಟಿಡಿಪಿ ಹಾಗೂ ಜೆಡಿಯು ಸ್ಪೀಕರ್ ಸ್ಥಾನವನ್ನ ಕೇಳಿರ್ಲೂಬಹುದು. ಸ್ಪೀಕರ್ ಅವರ ನಿಷ್ಪಕ್ಷಪಾತ ನಿಲುವು ಅತಿ ಹೆಚ್ಚು ಚರ್ಚೆಗೆ ಬರೋದು ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯದ ಸಮಯದಲ್ಲಿ. ಅವಿಶ್ವಾಸ ನಿರ್ಣಯದ ಸಮಯದಲ್ಲಿ ಸ್ಪೀಕರ್ ನಿಷ್ಪಕ್ಷಪಾತವಾಗಿರುವುದು ಬಹಳ ಮುಖ್ಯ. ಮೈತ್ರಿ ಸರ್ಕಾರಗಳಿರುವಾಗ ಅವಿಶ್ವಾಸ ನಿರ್ಣಯದ ಸಂದರ್ಭ ಬರುವ ಸಾಧ್ಯತೆ ಹೆಚ್ಚು. ಆಗ ಸ್ಪೀಕರ್ ಪಾತ್ರ ಬಹಳ ಮುಖ್ಯ ಆಗತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಂದು ಮತದಿಂದ ವಾಜಪೇಯಿ ಸರ್ಕಾರ ಬಿದ್ದು ಹೋಗಿತ್ತು. ಆ ಸಮಯದಲ್ಲಿ ವಾಜಪೇಯಿ ಸರ್ಕಾರ ಬಿದ್ದು ಹೋಗೋದ್ರ ಹಿಂದೆ ಒಡಿಶಾದ ಮುಖ್ಯಮಂತ್ರಿ ಗಿರಿಧರ್ ಗಮಾಂಗ್ ಅವರ ಮತ ಬಹಳ ಮುಖ್ಯ ಪಾತ್ರ ವಹಿಸಿತ್ತು. ಗಿರಿಧರ್ ಗಮಾಂಗ್ ಅವರು ಆ ಸಮಯದಲ್ಲಿ ಒಡಿಶಾದ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಆದ್ರೆ ಅವರು ಸಂಸದ ಸ್ಥಾನಕ್ಕೆ ಇನ್ನೂ ರಾಜೀನಾಮೆ ಕೊಟ್ಟಿರ್ಲಿಲ್ಲ. ಗಿರಿಧರ್ ಗಮಾಂಗ್ಗೆ ಸ್ಪೀಕರ್ ಮತ ಚಲಾಯಿಸೋಕೆ ಅಧಿಕಾರ ನೀಡಿದ್ರಿಂದಾಗಿ ಅವರು ಮತ ಚಲಾವಣೆ ಮಾಡಿದ್ರು. ಆ ಒಂದು ಮತದ ಕಾರಣದಿಂದಾಗಿ ಸರ್ಕಾರ ಬಿದ್ದು ಹೋಗಿತ್ತು. ಹೀಗೆಲ್ಲ ಇರುವಾಗ ಸ್ಪೀಕರ್ ಪಾತ್ರ ಬಹಳ ಮುಖ್ಯ ಆಗತ್ತೆ. ಈ ಎಲ್ಲ ಕಾರಣಗಳಿಂದ ಸ್ಪೀಕರ್ ಹುದ್ದೆ ಬಹುಮುಖ್ಯ ಆಗೋದ್ರಿಂದ bjp ಸ್ಪೀಕರ್ ಹುದ್ದೆಯನ್ನ ಮೈತ್ರಿ ಪಕ್ಷಗಳಿಗೆ ಬಿಟ್ಕೊಡೋದು ಬಹಳ ಕಷ್ಟ. ಆದ್ರೆ ಏನಾಗತ್ತೆ ಕಾದ್ ನೋಡೋಣ.